ನಮಸ್ಕಾರ ಕರುನಾಡು, ನಾನು ನಿಮ್ಮ ಅಪ್ಪು ಕನ್ನಡಿಗ. ನಾಳೆ ಇವತ್ತು ಅಮಾವಾಸ್ಯೆ ಮತ್ತು ನಾಳೆ ಯುಗಾದಿ ಹಬ್ಬ ಇರೋದ್ರಿಂದ ನಾವು ಬೊಪ್ಪಣ್ಣಪುರಕ್ಕೆ ಹೋಗ್ತಾಯಿದ್ದೀವಿ. ಪೂಜೆ ಮಾಡಿಸ್ಕೊಂಡು ಹಾಗೆ ನಮ್ಮೂರಿಗೆ ಹೋಯ್ತು ಬನ್ನೂರು ಹತ್ರ ಹನುಮನಹಳ್ಳಿಗೆ ಹೋಗ್ತಿದ್ದೀವಿ. ನಾಳೆ ಅಲ್ಲಿ ಫುಲ್ ಗ್ರ್ಯಾಂಡಾಗಿ ಜಾತ್ರೆ ನಡೆಯುತ್ತೆ. ಎಲ್ಲ ವೀಡಿಯೋನು ವ್ಲಾಗ್ ಮಾಡೋಕೆ ಬಿಡ್ತೀನಿ, ಫುಲ್ ನೋಡಿ. ಬೇಬಿ ಪೆಟ್ರೋಲ್ ಏನು ಕಮ್ಮಿ ಕುಡಿತಾವಳ? ಹಾಂ ಬೇಬಿ, ಒಂಚೂರು ಪೆಟ್ರೋಲ್ ಕಮ್ಮಿ ಕುಡಿಯಮ್ಮ.
ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ.
ಅಣ್ಣನ ನೋಡ್ರೋ ಅಣ್ಣ, ಒಂಚೂರು ಹಿಂದೆ ನೋಡ್ಕೊಳ್ಳೋಣ, ಡಿಕ್ಕಿ ಓಪನ್ ಆಗೈತೆ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಅಷ್ಟೇ.
ಗೈಸ್, ನನಗೆ ಹೆಂಗೆ ಫೀಲ್ ಆಯ್ತೈತೆ ಅಂದರೆ,
ತಟ್ಟೋಣ ತಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು ಸ್ವರ್ಗದ ಬಾಗಿಲು.
ಈ ಹೈವೇ ಮಧ್ಯೆ ಹಂಸಿಕ್ಬಿಟ್ಟವ್ರೆ, ಎಗರಿಸಿದ್ರೆ ಸೀದಾ ಬಾಯಿಗೆ ಬರ್ತದೆ ಗುರು. ಗೈಸ್, ಫೈನಲಿ ಬಂದ್ವು. ಹೆವಿ ಬಿಸಿಲಂದ್ರೆ ಹೆವಿ ಬಿಸಿಲು ಹೊಡಿತೈತೆ. ಬರೀ ಕಾಲಲ್ಲಿ ಏನಾದರೂ ನಡ್ಕೊಂಡು ಹೋಗ್ಬಿಟ್ರೆ ಒಪ್ಳನೇ ಬಂದ್ಬಿಡ್ತದೆ, ಅಷ್ಟೈತೆ. ಇನ್ನೊಂದು 2 ಕಿಲೋಮೀಟ್ರ್ ಇದೆ. ಇಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗಬೇಕು, ಯಾಕಂದರೆ ಫುಲ್ ರಶ್ ಇದೆ, ಹೆವಿ ರಶ್ಶು. ಈಗ ನಿಮಗೆ ಶಾರ್ಟಾಗಿ ಹೇಳ್ಬಿಡ್ತೀನಿ ಏನಿದು ಅಂತ. ದರೆಗೆ ದೊಡ್ಡವರು ಘನ ನೀಲಿ ಸಿದ್ದಪ್ಪಾಜಿಯವ್ರನ್ನ ಅವರ ಒಂದು ಜಾತಿಯಲ್ಲೇ ಹೋಗಿ ಅಲ್ಗೂರು ಚಿಲ್ಲಾಪುರದಲ್ಲಿ ಆಯುಧಗಳನ್ನ ಮಾಡಿಸ್ಕೊಬಾ ಅಂತ ಕಳಿಸ್ತಾರೆ. ಸಿದ್ದಪ್ಪಾಜಿಯವರಿಗೆ ಇಷ್ಟ ಇಲ್ಲ ಅಂದ್ರೂ ಹೋಗಿ ಅವ್ರ ಹತ್ರ 9 ಪವಾಡಗಳನ್ನ ಗೆದ್ದು ಆಯುಧಗಳು ಮಾಡಿಸ್ಕೊಬರ್ತಾರೆ. ಈ ಬೊಪ್ಪಣ್ಣಪುರದಲ್ಲಿ ಬಾವಿ ತೋರಿಸಿ ಕಲಿಯುಗದ ಬಗ್ಗೆ ಮುಂಚೆನೇ ಎಲ್ಲನೂ ಹೇಳಿ ನೆಲೆ ಹಾಕ್ತಾರೆ. ಇದ್ರ ಬಗ್ಗೆ ಫುಲ್ ವೀಡಿಯೋ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಇನ್ನೊಂದು ಡೆಡಿಕೇಟೆಡ್ ವೀಡಿಯೋನೇ ಮಾಡಾಕ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ಫುಲ್ ಕ್ರೌಡ್ ಇದೆ, ಹೆವಿ ಜನ, ಒಳಗಡೆನೇ ಹೋಗೋಕ್ಕಾಗ್ತಿಲ್ಲ ನಮಗೆ. ಈಚೆ ಕಡೆಯಿಂದನೇ ನಾವೇ ಪೂಜೆ ಮಾಡಿಕೊಂಡು ನಾವೇ ದರ್ಶನ ಮಾಡ್ಕೊಂಡೇ ಬರ್ತಿದ್ದೀವಿ, ಅಷ್ಟು ಜನ ಅವರೇ. ಅಲ್ಲೇ ಪಕ್ಕದಲ್ಲೇ ಕುರ್ಬನ ಕಟ್ಟೆ ಕಂಡಾಯಗಳೆಲ್ಲ ಮಡಗಿದ್ರು. ಅಲ್ಲೇ ಹೋಗಿ ಅಪ್ಪಾಜಿ ದರ್ಶನ ಎಲ್ಲ ಮಾಡ್ಕೊಂಡು ಕೈ ಮುಕ್ಕೊಂಡು ಹೊರ್ಟ್ಬಿಟ್ವು. ವ್ಲಾಗಲ್ಲಿ ಬರ್ತೀರಾ ನೀವು ಯೂಟ್ಯೂಬಲ್ಲಿ? ಅವಾಗಲೇ ಹೆಲ್ಮೆಟ್ ನೋಡಿ ಕಂಡಿಡಿದ್ರಲ್ಲ. ಇಲ್ಲ, ಸ್ವೀಟ್ ಬೇಡ. ಹಾಕ್ತೀನಿ ನಂಗೆ.
ಇನ್ನೂ ಅಷ್ಟೊಂದು ಬೆಳೆದಿಲ್ಲ, ಇನ್ನೂ ಅಷ್ಟೊಂದು ಬೆಳೆದಿಲ್ಲ, ಇವಾಗ ಹೊಸ್ದಾಗಿ. ಅಪ್ಪು ಕನ್ನಡಿಗ ಅಂತ ಅಪ್ಪು. ಇವಾಗ ನಾವು ಬನ್ನೂರು ಹತ್ರ ಇದ್ದೀವಿ. ಬೇಬಿ ಫುಲ್ ಗಲೀಜಾಗ್ಬಿಟ್ಟಿದ್ಲು ಬೆಂಗಳೂರಿಂದ ಬರೋಷ್ಟರಲ್ಲಿ, ಅದಕ್ಕೆ ಅವಳಿಗೆ ಕ್ಲೀನಾಗಿ ಸ್ನಾನ ಮಾಡಿಸ್ತಿದ್ದೀವಿ.
ನಿಂಗೆ ಒಳ್ಳೆಣ್ಣೆ ಹಚ್ಬಿಟ್ಟು ಮೈಯೆಲ್ಲ ನೀವು ಬಿಟ್ಟು ನಿಟ್ಗೆ ತೆಗಿತೀನಿ ಕಣ್ಣೆ, ಜಳಕ ಮಾಡಿಸುತ್ತಾ ಮಾಡಿಸುತ್ತಾ ಬೆಳ್ಬೆಳ್ಳೆ ಬೆನ್ನನ್ನ ಮುದ್ದಾಡ್ತಾ ತಿಕ್ತೀನಿ ಕಣೆ.
ಗೈಸ್, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಈ ಬಿಸಿಲಿಗೆ ಮೊಸರನ್ನನೇ ಬೆಸ್ಟ್ ಅಂತ ಹೇಳ್ಬಿಟ್ಟು ಎರಡು ಮೊಸರನ್ನ ತೊಗೊಂಡು ತಿಂದ್ವಿ. ಈ ವ್ಲಾಗ್ ಇಷ್ಟೇ ಗೈಸ್. ಇನ್ನೊಂದು 10 ನಿಮಿಷದಲ್ಲಿ ನಾವು ಊರಲ್ಲಿ ಇರ್ತೀವಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ವ್ಲಾಗ್ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫುಲ್ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿ. ಹೊಸ ಹೊಸ ಯೂಟ್ಯೂಬರ್ಸಿಗೆ ಸಪೋರ್ಟ್ ಮಾಡಿ, ಕನ್ನಡ, ಅದರಲ್ಲೂ ಕನ್ನಡದವರಿಗೆ. ಇಷ್ಟೇ ಗೈಸ್, ಟಾಟಾ, ಬೈ ಬೈ.